ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ವಿಷಯ ಏನಪ್ಪ ಅಂತಂದರೆ, ನಿಜವಾಗ್ಲೂ ಇವತ್ತು ಕಾನೂನು ಯಾವ ಥರ ಆಗೈತೆ ಅಂತಂದರೆ, ಜಾಸ್ತಿ ಹೆಸರು ಮಾಡಬೇಕು, ಇಲ್ಲ ಜಾಸ್ತಿ ಕೋಟಿ ಕೋಟಿ ದುಡ್ಡು ಮಾಡಬೇಕು. ಯಾಕಪ್ಪ ಅಂತಂದರೆ ಈ ಮಾತು ಹೇಳ್ತಾ ಇರೋದು ನೋಡಿ, ನೀವು ಆ ಥರ ಏನೋ ಹೆಸರು ಮಾಡಿ ಕೋಟಿ ಕೋಟಿ ಸಂಪಾದನೆ ಮಾಡಿದರೆ ಈ ಮಾಧ್ಯಮಗಳು ಏನಿದಾವೋ ಪೂರ್ತಿ ಫೋಕಸ್ ಮಾಡ್ತಾ ಇರ್ತವೆ. ಬ್ಯಾ ಹಿಂದಿಂದೆ ಅಜ್ಜಜ್ಜನೂ ಫೋಕಸ್ ಮಾಡ್ತಾ ಇರ್ತವೆ. ಈಗ ರಾತ್ರಿ ಒಂದು ಮಾಧ್ಯಮಗಳ ನೋಡಿದೆ ಸುಮಾರು ಫ್ಲೈಟಿಂದ ನಮ್ಮ ಪ್ರಪಂಚದಲ್ಲಿ ಎಷ್ಟು ಫ್ಲೈಟು ಆಕಾಶದಲ್ಲಿ ಹಾರಾಡ್ತವೆ ಎಲ್ಲನೂ ಹಿಡಿತಾ ಇದ್ರಪ್ಪ. ಹೆಂಗೆ ಅಂತಂದರೆ ಯಾವ ಫ್ಲೈಟಲ್ಲಿ ಬರ್ತಾ ಇದ್ದಾರೆ ರೇವಣ್ಣನವರು ಅಂತ, ಪ್ರಜ್ವಲ್ ರೇವಣ್ಣನವರು ಎಷ್ಟು ಗಂಟೆಗೆ ಲ್ಯಾಂಡ್ ಆಗ್ತಾರೆ, ಪ್ರತಿಯೊಂದು ಅಜ್ಜಜ್ಜನೂ ವಾಚ್ ಮಾಡ್ತಾರೆ. ಯಾಕೆ ಅಂತಂದರೆ ಈಗ ನಾನು ರೀಸೆಂಟಾಗಿ ಗೋವಾಗೆ ಹೋಗಿದ್ದೆ, ಆದರೆ ಯಾವ ಬಸ್ಗೆ ಹೋದ, ಯಾವ ಸ್ಟೇಷನ್ಗೆ ಹೋದ, ಯಾವ ಇದಕ್ಕೆ ನಾವು ಫ್ಲೈಟು ಏರ್ಪೋರ್ಟು ನಿಲ್ದಾಣಕ್ಕೆ ಹೋದ, ಎಲ್ಲತ್ತ ಅವನು, ಎಲ್ಲಿ ಹೋಯ್ತಾವನೆ, ಎಲ್ಲಿ ಇಳ್ದ, ಯಾವುದು ತೋರ್ನೇ ಇಲ್ಲಪ್ಪ. ಯಾಕೆ ತೋರ್ನಿಲ್ಲ ಅಂತಂದರೆ ನಾವು ದುಡ್ಡು ಇಲ್ಲ, ಹೆಸರು ಇಲ್ಲ. ಅದಕ್ಕೆ ಅದಕ್ಕೆ ಫಸ್ಟು ಸ್ಟಾರ್ಟಿಂಗ್ ನಾನು ಹೇಳೋದು, ದುಡ್ಡು ಮಾಡಬೇಕು, ಕೋಟಿ ಕೋಟಿಯ ಹೆಸರು ಮಾಡಬೇಕು ಅಂತ. ಎರಡನ್ನೂ ಮಾಡಿದ್ರೆ ಮಾಧ್ಯಮ ಅಜ್ಜಜ್ಜನೂ ಗುರುತಿಸ್ತಾ ಇರ್ತದೆ. ಆಮೇಲೆ ಅದೇ ಮಾಧ್ಯಮದಲ್ಲಿ ಇನ್ನೂ ಒಂದು ವಿಷಯ ಏನಪ್ಪ ನೋಡಿದ್ದು ಅಂತಂದರೆ, ಹೋಮ, ಅದೆಂಥದೋ ಹೋಮ ಅಂತೆ ಡಿ ಕೆ ಸಾಹೇಬರು ಹೇಳಿದ್ದು. ಇದು ಅದೇನೋ ಇಪ್ಪತ್ತು ಮೇಕೆ, ಮೂರು ಹಂದಿ, ಎರಡು ಕೋಣ, ಅವನ್ನ ಕಡ್ದು ಸತ್ರು ಇದ ಏನೋ ಹೋಮ ಏನೋ ಮಾಡ್ತಾ ಇದ್ದಾರಂತೆ. ಸ್ರ ಅದ ನೋಡಿ, ಅದನ್ನು ಯಾರು ಹಿಂಗೆ ನಮ್ಮ ಸಣ್ಣ ಪುಟ್ಟ ನಮ್ಮಂಥವ್ರು ಏನಾರ ಎಲ್ಲಾದ್ರ ಹೇಳ್ಕೊಬಿಟ್ರೆ ಬಿಟ್ಟಾರ, ಹಾಂ ಅಲ್ಲೇ ಆ ಕ್ಷಣನೇ ಅರೆಸ್ಟ್ ಪರೆಸ್ಟ್ ಏನು ಬೇಕು ಅವೆಲ್ಲ ಮಾಡಾಕ್ಬಿಡ್ತಾರೆ. ಅದಕ್ಕೆ ಆ ಥರ ದೊಡ್ಡದಾಗಿ ದೊಡ್ಡದಾಗಿ ಹೆಸ್ರು ಮಾಡಿದ್ರೆ ಕೋಟಿ ಕೋಟಿ ದುಡ್ಡ ಮೆದಿ ಹಾಕಿ ಮಡಗಿದ್ರೆ, ಈಗ ಹಗರಣಗಳೇ ಹೇಳ್ತಾರೆ, ಅವನು ಅಷ್ಟು ಕೋಟಿ ಹೊಡೆದವನೇ, ಇವನು ಇಷ್ಟು ಕೋಟಿ ಹೊಡೆದವನೇ ಅಂತ ಜನಕ್ಕೆ ಗೊತ್ತಿಲ್ಲದೆ ಇದ್ರು ಅವ್ರಿಗೆ ಅವ್ರಿಗೆ ಆ ಪಕ್ಷ ಈ ಪಕ್ಷ ಈ ಪಕ್ಷ ಆ ಪಕ್ಷ ಹೇಳ್ಕತ್ತದೆ, ಈ ಥರ ಹೇಳ್ಕತ್ತಾರೆ. ಯಾಕೆಂತಂದರೆ ಅವ್ರದ್ದೇ ಕಾನೂನು, ಅವರೇ ಎಲ್ಲ, ಅವರೇ M P M L A, ಅವರೇ ಸರ್ಕಾರ ಅಂತ ಅಂದಾಗ ಯಾರು ಏನೂ ಮಾಡೋಕ್ಕಾಗಲ್ಲ. ಸುಮ್ಮನೆ ಅದೊಂದು ನಾಲ್ಕೈದು ದಿನ ಹಂಗೆ ಮಾಧ್ಯಮದಲ್ಲಿ ತೇಲಿಸ್ತಾರೆ, ಅದು ಹಂಗೆ ಮುಚ್ಚಿಬಿಡ್ತಾರೆ. ಅದೇ ಇಲ್ಲಿ ಸಣ್ಣ ಪುಟ್ಟ ಹಳ್ಳಿ ಕಡೆ ಏನಾರ ಒಂದು ಸಣ್ಣ ಪುಟ್ಟದನ್ನೇ ದೊಡ್ಡದು ಮಾಡಿ ನಾವು ನ್ಯಾಯ ಕೊಡಿಸ್ತು ಅಂತಾರೆ. ಅದೇ ಅವ್ರು ಏನಾರ ಏನೇ ತಪ್ಪು ಮಾಡಿದ್ರು ನಾನು ಇಲ್ಲಿ ನಿರ್ದೋಷಿ ಎಂದು ನಾನು ಪ್ರ ನಾನು ಹೊರಗಡೆ ಬರ್ತೀನಿ, ನಾನು ಯಾವುದೇ ತಪ್ಪು ಮಾಡಿಲ್ಲ. ಪ್ರತಿಯೊಬ್ಬರೂ ನೀ ಯಾ ಎಲ್ಲಿಂದ ಎಲ್ಲಿ ತನಕನಾರ ತಗೊಳ್ಳಿ, ಪ್ರತಿಯೊಬ್ಬರು ಹೇಳೋ ಮಾತು ಅಷ್ಟೇ, ನಾನು ಯಾವುದೇ ತಪ್ಪು ಮಾಡಿಲ್ಲ, ಇದು ಕುತಂತ್ರ ಷಡ್ಯಂತ್ರ ಆಳು ಮೂಳು ಕಡ್ಡಿ ಕಸ ಎಕ್ಸೆಟ್ರಾ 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 ಈ ಥರ ಹೇಳ್ಕೊಂಡು ಹೇಳ್ಕೊಂಡು ಅದೊಂದು ನಾಲ್ಕು ದಿನ ಸುಮ್ಮನೆ ಮಾಮೂಲಿ ಎಲ್ಲ ಚಾನಲಲ್ಲೂ ಅದನ್ನೇ ತೇಲಿಸ್ತಾರೆ, ಇನ್ನು ಅದು ಮುಗ್ದೋಯ್ತು. ಬರೀ ಇದೇ ನಡೀತಾ ಇರೋದು, ಸತ್ಯನೇ ಇದು, ಈ ಥರ ನಡೀತಾ ಇರೋದು.
ಕರೆಕ್ಟಾಗಿ ಏನಾರ ಶಿಕ್ಷೆ ಆಗ್ತಾ ಇದೆ ಅಂದರೆ ಅದು ಬಡವ್ರಿಗೆ, ದುಡ್ಡಿಲ್ದೇ ಇರೋರೇ ಮಾತ್ರ. ಅದು ಏನೇ ತಪ್ಪು ಮಾಡಿದ್ರು ನುಳ್ಸ್ಕೊಂಡು ಪಳ್ಸ್ಕೊಂಡು ಸುಮ್ಮನೆ ಏನೋ ಒಂದು ಹಂಗೆ ತೇಲಿಸ್ಕೊಂಡು ಒಂದು ನಾಲ್ಕು ದಿನ ಇದ್ದೇ ಇದ್ದೀನಿ ಇದ್ದೆ, ನಂದು ಯಾವುದೇ ತಪ್ಪಿಲ್ಲ ಅಂತ ಅಂದ್ಬಿಟ್ಟು ಅವರೆಲ್ಲ ಮಾಮೂಲಿ ಬರ್ತಾರೆ, ಆಚೆ ಬರ್ತಾರೆ. ಅವೆಲ್ಲ ಮಾಮೂಲಿ ನಡೀತವೆ, ದುನಿಯಾ ಸತ್ಯಗಳು ಇವೆಲ್ಲ. ಆ, ತಿಳ್ಕೋಬೇಕು ಜನ. ಅವು ಎಲ್ಲ ಗೊತ್ತಿದ್ರು ಏನು ಮಾಡೋಕ್ಕಾಗಲ್ಲ. ಯಾಕೆಂತಂದರೆ ಎಲ್ಲ ಒಂದು ಕಡೆ ಹೊಂಟೋಯ್ತಾ ಇದೆ ದುಡ್ಡೆಲ್ಲ, ಒಂದು ಕಡೆ ದುಡ್ಡೆಲ್ಲ ಒಂದು ಕಡೆ ಹೊಂಟೋಯ್ತಾ ಇದೆ. ಅಂದರೆ ದುಡ್ಡೆಲ್ಲ ಹೊಂಟೋಯ್ತಾ ಇದೆ, ಅದು ಯಾವ ಕಡೆ ಹೋಯ್ತಾ ಇದೆ ಅಂತಲೂ ಜನಗಳಿಗೆ ಗೊತ್ತು. ಆ, ಯಾರೋ ಎಲ್ಲ ಕೋಟಿ ಕೋಟಿ ಮಾಡ್ಕೊಂಡು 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 ಮಡಿಕತ್ತವ್ರೆ. ಅವ್ರು ಇನ್ನೂ ಉಡ್ದೇ ಇರೋ ಮೊಮ್ಮಕ್ಕಳು ಮಕ್ಕಳು ಕಾಲಕ್ಕೆಲ್ಲ ಆಗುವಷ್ಟು ಮಡಿಕತ್ತವ್ರೆ. ಯಾವುದೇ ವ್ಯಕ್ತಿ ಆಗಲಿ, ಈಗ ಆ, ಈಗ ಪ್ರಜ್ವಲ್ ರೇವಣ್ಣವರು, ಈಗ ಅವ್ರ ಬಗ್ಗೆ ಏನಾರ ಅವರು ತುಂಬ ಒಳ್ಳೆಯವರು ಅಂತ ಮಾತಾಡಿದ್ರೆ ಅದಕ್ಕೂ ನಾಲ್ಕು ಜನ ಕೆಟ್ಟ ಕಮೆಂಟ್ ಹಾಕೋರು ಇರ್ತಾರೆ. ಅವ್ರು ಕೆಟ್ಟವರು ಅಂತ ಮಾತಾಡಿದ್ರೆ ಅವರು ತುಂಬ ಒಳ್ಳೆಯವರು ಅಂತ ಕಮೆಂಟ್ ಹಾಕೋರು ಇರ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಗೂ ಇವತ್ತು ನಡೀತಾ ಐತೆ ಈ ಥರ. ಅದು ಮೀಡಿಯಾದಲ್ಲೇ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲೇ ಆಗಿರ್ಬೋದು, ರಿಯಲ್ ಆಗಿ ಆಗಿರ್ಬೋದು. ಆ, ಒಳ್ಳೆಯವ್ರಿಗೂ ನಾಲ್ಕು ಜನ ಇರ್ತಾರೆ, ಕೆಟ್ಟವ್ರಿಗೂ ನಾಲ್ಕು ಜನ ಇದ್ದೇ ಇರ್ತಾರೆ. ಅದಕ್ಕೋಸ್ಕರ ಯಾರು ಯಾರ ಬಗ್ಗೆನೂ ಮಾತಾಡಿದ್ರು ಅದು ತಪ್ಪಾಗುತ್ತೆ. ಆ, ಮಾತಾಡದೇ ಇದ್ರು ನಿನ್ಗೆ ಯಾಕೆ ಬೇಕು, ಈಗ ನಾವು ತಪ್ಪಾಗಿ ಮಾತಾಡಲಿಲ್ಲ ಅಂತಂದ್ರೆ ನಿನ್ಗೆ ಯಾಕೆ ಬೇಕು ತಿಕ್ಕ ಮುಚ್ಕೊಂಡಿರು ಅನ್ನೋ ಥರ ಕಾಮೆಂಟ್ ಮಾಡೋರು ಇರ್ತಾರೆ. Thank you so much.